ಭೀಮಾ ಬಗ್ಗೆ ಒಂದು 2.5 ವರ್ಷದ ಜರ್ನಿ. ಸೊ ನಾನೀಗೇನು ಶಿವಣ್ಣ ಮತ್ತು ಮೇಡಮ್ನ ಅಪ್ಪ ಅಮ್ಮ ಅಂದೆ, ವಿಜಯ್ ಸರ್ ಒಬ್ರು ಅಣ್ಣ. ಸೊ ನನಗೆ ನಮ್ಮ ಇಂಡಸ್ಟ್ರಿನಲ್ಲಿ ತಂದೆ ತಾಯಿ ಅಣ್ಣ ಎಲ್ಲರೂ ಇದ್ದಾರೆ. ನಿಜವಾಗ್ಲೂ ಅಣ್ಣ ಅನ್ನೋ ಮಾತಿಗೆ ನಿಂತಿದ್ದಾರೆ ಅವರು. ಈ 2.5 ವರ್ಷದ ಜರ್ನಿನಲ್ಲಿ ತುಂಬ ಕಲ್ತಿದ್ದೀವಿ, ಜಗಳ ಆಡ್ತೀವಿ, ಬಟ್ ಬೇರೆ ಥರ.
ವಿಜಯ್ ಸರ್, ನೀವು ದಯವಿಟ್ಟು ವೇದಿಕೆಗೆ ಬಂದ್ಬಿಡಿ.
ಸರ್ ನೀವು ಬಂದ್ಬಿಡಿ,
ಯಾಕೆ ಅಂತ ಅಂದರೆ ನಾನು ಪೆಂಡಿಂಗ್ ಇಟ್ಕೊಂಡಿದ್ದೀನಿ, ತುಂಬ ವಿಷಯ ಮಾತಾಡಬೇಕು.
ಅದಕ್ಕೆ ಬಂದ್ಬಿಡಿ ನಮ್ಮ ಜೊತೆ
ಮಾಡಿದ್ರು ಸಾಕು, ಥಿಯೇಟ್ರಲ್ಲಿ ಬರುತ್ತೆ, ಗೆಲ್ತೀನಿ.
ಬನ್ನಿ.
ನೀವಿದ್ದೀರಲ್ಲಪ್ಪ.
ನಮಗೆ 2.5 ವರ್ಷದಿಂದ ಎಲ್ಲ ರೀತಿನಲ್ಲೂ ಜೊತೆನಲ್ಲಿ ನಿಂತಿದ್ದಾರೆ. ಸೊ ಸಿನಿಮಾನ ಏನು ಪ್ರಾಮಿಸ್ ಮಾಡಿದ್ರು, ನನ್ನ ಜೊತೆಗೆ ಸುಮ್ಮನೆ ಇರಪ್ಪ, ನಾನು ಕರ್ಕೊಂಡು ಹೋಗ್ತೀನಿ, ನಾನು ಗೆಲ್ಸ್ಕೊಂಡು ಕರ್ಕೊಂಬರ್ತೀನಿ ಅಂತ. ಲಾಸ್ಟ್ ಇಯರ್ ಇದೇ ಟೈಮಲ್ಲಿ ಮೈಸೂರಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ ಅನ್ಸುತ್ತೆ ಬಹುಶಃ. ಈ ವರ್ಷ ಇದೇ ಟೈಮ್ಗೆ ಪ್ರೀ ರಿಲೀಸ್ ಇವೆಂಟ್ ಮಾಡ್ತಾಯಿದ್ದೀವಿ. ಮುಂದಿನ ವಾರದಲ್ಲಿ ಸಿನಿಮಾ ರಿಲೀಸ್ ಮಾಡ್ತಾಯಿದ್ದೀವಿ. ಸೊ ಒಂದೇ ಮಾತು ಹೇಳಿದ್ದಾರೆ, ನೀನು ನನ್ನ ಜೊತೆಗಿರಪ್ಪ, ನಾ ಗೆಲ್ಸ್ಕೊಂಬರ್ತೀನಿ ಅಂತ. ನಾವಿರೋದಲ್ಲ ಸರ್, ನೀವಿದ್ದೀರಿ ನಮ್ಮ ಜೊತೆಗೆ. ಪ್ರಮೋಷನ್ ಯಾವ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅಂದರೆ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಏನು ನಮ್ಗೇನು ಗೊತ್ತಾಗಲ್ಲ. ಯಾರು ಫೋಟೋ ಕಳಿಸ್ತಾರೆ, ಅವಾಗ ಫೋನ್ ಸರ್ ಎಲ್ಲಿದ್ದೀರಾ ಅಂದರೆ ಇದೇನೋ ಒಂದು ಏನೋ ಇವೆಂಟ್ ಮಾಡಿದ್ದೀನಿ, ಇದು ಮಾಡಿದ್ದೀನಿ, ಅದು ಮಾಡಿದ್ದೀನಿ, ಈ ಥರ ಹೀಗೆ ನಿಂತಿಯಾರು ನಮ್ಮ ಜೊತೆಗೆ. So we are very lucky and ಒಂಥರ ನಾವು we are blessed to do this film. ಕರೆದು ನೀವು ಆಪರ್ಚುನಿಟಿ ಕೊಟ್ಟಿದ್ದೀರಿ ಸರ್.
ಇಲ್ಲ, ಜನರಲಿ ನಾನು ಯಾಕೆ ನಿಮ್ಮಿಬ್ಬರನ್ನು ಒಂದು ನನಗೆ ಯಂಗರ್ ಬ್ರದರ್ಸ್ ಥರ ನೋಡ್ತೀನಿ ಅಂದರೆ, ಸಿನಿಮಾ ಅಂತ ನಾವು ಮಾಡ್ತೀವಿ ಅಂದಾಗ ಸರ್ ಯಾರ್ಯಾರು ಇರ್ತಾರೆ ಆರ್ಟಿಸ್ಟು ಅಂತ ಕೇಳ್ತಾರೆ. ಇವರು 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 ಅಂದಾಗ ಅವ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡ್ತಾರೆ, ಇದು TV rights, ಇದು ಆ ರೈಟ್ಸು, ಇದು ಈ ರೈಟ್ಸು, ಇದು ಥಿಯೇಟ್ರಿಕಲ್ ರೈಟ್ಸು <laughs> ಅಂತ. ಸ್ಪೆಷಲಿ ನೀವಿಬ್ಬರು ಬಂದಾಗ ಹೊಸಬ್ರ ಜೊತೆ ಮಾಡ್ತೀನಿ ಅಂದಾಗ ನೀವೇನು ಬೇಕಾದ್ರೂ ಮಾಡಿ ಸರ್, ನಾನು ಇದ್ದೀನಿ ಜೊತೆಯಲ್ಲಿ ಅಂದ್ರಲ್ಲ, ಆ ಮಾತು ನೀವು ಉಳಿಸ್ಕೊಂಡ್ರಿ, ಅದಕ್ಕೆ ನಾನು ಅದೇ ಮಾತು ಉಳಿಸ್ಕೊಂಡಿದ್ದೀನಿ. ಜನರಲಿ ಗಾಂಧಿನಗರ ಅಂದ್ರೆ ಕ್ಯಾಲ್ಕುಲೇಷನ್, ಅದರಲ್ಲಿ ನೀವೇನು ಏನೂ ಯೋಚನೆ ಮಾಡಿದಿರ ಸರ್, ನೀವೇನೇನು ಮಾಡ್ತೀರೋ ನಾವು ಜೊತೇಲಿ ಇರ್ತೀವಿ ಅಂತ. ಬೇರೆ ದೊಡ್ಡ ದೊಡ್ಡ ನಟರು ಹಾಕ್ಕೊಂಡು ಮಾಡುವಂಥ ಸಿನಿಮಾದ ಖರ್ಚನ್ನೇ ಹೊಸಬರ ಮೇಲೆ ತಾವೆಲ್ಲ ಮಾಡೋದಕ್ಕೆ ನಾನು ಯಾವಾಗಲೂ ಚಿರಋಣಿ. ನನ್ನ ತಂಡ ಚಿರಋಣಿ ಆಗಿರುತ್ತೆ. ನನ್ನ ಇಡೀ ಟೀಮು, ಭೀಮಾ ಟೀಮ್, ಹೆಣ್ಮಕ್ಳಿಂದ ಹಿಡಿದು ಆ ಕಡೆ ಗಂಡು ಮಕ್ಳವರೆಗೂ ಕೂತಿದ್ದೀವಿ. ಸೊ ಹಂಗಾಗಿ ಆ ಮಕ್ಕಳೇನ ಇವತ್ತು ತುಂಬ ದೊಡ್ಡ ಮಟ್ಟಕ್ಕೆ ಬೆಳಕಿಗೆ ಬಂದರೆ ಅದಕ್ಕೆ ನೀವಿಬ್ಬರು ಕಾರಣ ಆಗಿರ್ತೀರ, ಯಾಕೆಂದರೆ ನೀವಿಬ್ಬರೇ ಪ್ರೊಡ್ಯೂಸರ್ಸು. ಸೊ ಹಂಗಾಗಿ ಇದೇ ಥರ ಒಂದಷ್ಟು ಸಿನಿಮಾಗಳನ್ನ ಮಾಡಿ. ಕೃಷ್ಣ ಯಾವಾಗಲೂ ಹೇಳ್ತೀನಿ ಕೃಷ್ಣನ ಬಗ್ಗೆ, ಕೃಷ್ಣ ಸ್ವಲ್ಪ ಕೋಪಿಷ್ಟ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಜಗದೀಶು ಅಷ್ಟೇ, ಅವ್ರ ಪಾಡ್ಗವ್ರು ಅವರು ಅವ್ರ ಡಿಸ್ಟ್ರಿಬ್ಯೂಷನ್ನು ಥಿಯೇಟ್ರು ನೋಡ್ತಾ ಇರ್ತಾರೆ. ಫೋನ್ ಮಾಡಿದ್ರೆ ನಮಸ್ಕಾರ ಸರ್ ಅನ್ನಲ್ಲ, ಸರ್ ಹೇಳಿ ಅಂತಾರೆ. ರೇ ಸ್ವಾಮಿ, ನಾನು ನಮಸ್ಕಾರ ಹೇಳ್ತೀನಿ, ನೀವೇನ ಇಲ್ಲ ಹೇಳಿ ಸರ್ ಅಂತ. ಅಲ್ಲಿ ಎಲ್ಲಿ ಇರ್ತೀವಿ ಅಂತ ಗೊತ್ತಿಲ್ಲ, ಏನಂತ ಹೇಳಲಿ ನಾನು, ಸರ್ ಹೇಳಿ ಅಂತ.
ಆ ವಿಷಯದಲ್ಲಿ ನನ್ನ ಸ್ವೀಟಾಗಿ ಪಾಪ ಹ್ಯಾಂಡ್ಲೆ ಮಾಡ್ತಾ ಇದ್ದಿದ್ದು ಕೃಷ್ಣ. ಜಗದೀಶು ರಫ್ ಏನಿಲ್ಲಪ್ಪ, ರಫ್ ಏನಿಲ್ಲ, ರಫ್ ಏನಿಲ್ಲ. ಲೈಕ್ ಇದು ಫಸ್ಟ್ ಸಿನಿಮಾ, ನೆಕ್ಸ್ಟು ಆಬ್ವಿಯಸ್ ಆಗಿ ಒಂದಷ್ಟು ಸಿನಿಮಾಗಳನ್ನ ಮಾಡ್ತೀರ ನೀವೆಲ್ಲ. ಸಿನಿಮಾಗಳು ಮಾಡಿದ್ರೆ ನಾವು ಕಲಾವಿದರು ಚೆನ್ನಾಗಿರೋಕ್ಕೆ ಸಾಧ್ಯ, ಇಲ್ಲಾಂದರೆ ಆಗಲ್ಲ. ನಿಮಗಿರೋ ನಾಲೆಜ್ಗೆ ದಯವಿಟ್ಟು ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ನಾನು ಇವತ್ತೇನೇ ಎಫರ್ಟ್ ಹಾಕೋದು ಅದು ನಿಮ್ಮಿಂದ. ನನ್ನಲ್ಲಿ ಬಂದಂಥ ಎಲ್ಲ ಹೊಸ ಕಲಾವಿದರ ತಾಯಿ ತಂದೆ ನಿಮ್ಮನ್ನು ಆರಿಸ್ತಾರೆ. ಅದೇ ನಿಮ್ಗೊಂದು ದೊಡ್ಡ ಯಶಸ್ಸಾಗಲಿ, ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗಲಿ. ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಕೊಡಲ್ಲ, ಜೊತೆಯಲ್ಲಿ ಇರ್ತೀನಿ.
Thank you sir, thank you so much.
Thank you very much, thank you, thank you.
Sir. Vijay sir, ಒಂದು ಸೆಕೆಂಡ್. ನಾನೇನಕ್ಕೆ ಒಂದೇ ಒಂದು ವಿಜಯ್ ಸರ್ ಬಗ್ಗೆ ಏನು ಮಾತಾಡ್ದಾನೆ ಮಾತು ಮುಗಿಸಿ ಪೆಂಡಿಂಗ್ ಇಟ್ಕೊಂಡಿದ್ದೆ ಅಂತಂದರೆ, ವಿಜಯ್ ಸರ್ ಮುಂದೆ ಇಟ್ಕೊಂಡೇ ಮಾತಾಡೋಣ ಅಂತ ಇವತ್ತು ಸರ್. ಅಲ್ಲ, ಅಯ್ಯೋಯ್ಯೋ ಸರ್, ಭಯ ಮೆಟೀರಿಯಲ್ ಅಲ್ಲ ನೀವು, ಹೊಗಳ ಮೆಟೀರಿಯಲ್ಲು.
ಬೈದ್ಗಿದ್ಬಿಟ್ಟು ಆಮೇಲೆ
ಇವತ್ತು ನಿಮಗೆಲ್ಲ ಗೊತ್ತು, ಒಂದು ಸಿನಿಮಾ ಆಗಿದ್ದ ತಕ್ಷಣವೇ ಈ ಕಡೆ ಪ್ರೊಡ್ಯೂಸರ್ ಈ ಕಡೆ ಹೋಗ್ತಾ ಇರ್ತಾರೆ, ಡೈರೆಕ್ಟ್ರ್ ಹೀರೋ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ. ಇದು ಟ್ರೆಂಡ್ ಇದು. ಬಟ್ ನಮಗೆ ವಿಜಯ್ ಸರು ಅವತ್ತು ನಾವು ಒಂದು ದೇವಸ್ಥಾನದಲ್ಲಿ ಕುತ್ಕೊಂಡು ಮಾತಾಡಿದಾಗ ನಾನು ಜಸ್ಟ್ ಒಂದು ಸಲಗ ಡಿಸ್ಟ್ರಿಬ್ಯೂಷನ್ ಮಾಡಿಕೊಟ್ಟಿದ್ದೆ ಅಷ್ಟೇ. KP Srikanth sir ನಮ್ಮ ಮೇಲೆ ನಂಬಿಕೆ ಇಟ್ಟು ಡಿಸ್ಟ್ರಿಬ್ಯೂಷನ್ ಕೊಟ್ಟಿದ್ರು. ಅವ್ರು ಯಾವಾಗಲೂ ನನ್ನ ರೇಗ್ಸಿ ರೇಗ್ಸಿ ಗಾಂಧಿನಗರದಲ್ಲೆಲ್ಲ ನನ್ನನ್ನು ಫೈನಾನ್ಸ್ ಕೇಳ್ತಾರೆ, ಸರ್ ಜಗದೀಶ್ ಹತ್ರ ಸಿಕ್ಕಾಬಟ್ಟೆ ದುಡ್ಡಿದೆ, ಸಿಕ್ಕಾಬಟ್ಟೆ ದುಡ್ಡಿದೆ, ಈ ಥರ ಮಾಡಿಟ್ಟಿದ್ದೀರಿ ನೀವೆಲ್ಲ ಕಡೆ. ನಮ್ಮ
ಶ್ರೀಕಾಂತ್ ಸರ್ ಆ್ಯಕ್ಚುಲಿ ಇದೆ.
ಜಗದೀಶ್ ಅಂದರೆ ಶ್ರೀಮಂತ ಕೋಟ್ಯಾಧಿಪತಿ ಅನ್ನೋ ಲೆವೆಲ್ ಮಾಡಿ ನೀವಿಟ್ಟಿದ್ದೀರಿ. ಅವತ್ತು ನಮಗೆ ಸಿನಿಮಾವನ್ನು ಕೃಷ್ಣ ಅವ್ರಿಗೆ ಡೇಟ್ ಕೊಡೋದ್ರಲ್ಲೇ ಅರ್ಥ ಇದೆ. ಯಾಕೆ ಅಂತಂದರೆ ಅವ್ರು ಆಲ್ರೆಡಿ 3-4 ಸಿನಿಮಾ ಮಾಡಿದ್ದಾರೆ. ಜೊತೆಯಲ್ಲಿ ನಾನೊಬ್ಬ ಹೊಸಬ, ನನ್ನನ್ನು ನಂಬಿ ವಿಜಯ್ ಸರ್ ಹತ್ರ, ಯಾಕೆಂದರೆ ನಾನು ಕರ್ಕೊಂಬಂದಿದ್ದೆ 3-4 ಜನ ಪ್ರೊಡ್ಯೂಸರ್ಸ್ನ, ಎಲ್ಲ ದೊಡ್ಡ ದೊಡ್ಡ ಬ್ಯಾನರ್ಸ್ಗಳೇ ಬಂದಿದ್ದು. ಎಲ್ಲರನ್ನೂ ಬಿಟ್ಟು ನೀನು ಮಾಡ್ತೀಯನಪ್ಪ ಜಗದೀಶ್, ನಾನು ನೀನು ನೋಡಿದ್ದೀನಿ, ನೀನು ಯಾವ ಥರ ವ್ಯಾಪಾರ ಮಾಡ್ತೀಯ ಅಂತ ಅಂದ್ಬಿಟ್ಟು ಆ ಥರ ನಂಬಿಕೆ ಇಟ್ಟು ನಮಗೆ ಡೇಟ್ ಕೊಟ್ಟಿದ್ರು. ನಮ್ಮಲ್ಲೇನಾದರೂ ಸರ್ ತಪ್ಪು, ಸಣ್ಣ ಪುಟ್ಟ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ.
ಇಲ್ಲಮ್ಮ, ಇಲ್ಲ,
ಏಕೆಂದರೆ ನಮಗಂತೂ 100% ಸ್ಯಾಟಿಸ್ಫೈ ಸರ್ ನಿಮ್ಮಿಂದ.
ಇಲ್ಲಪ್ಪ, ಇಲ್ಲ ಇಲ್ಲ, ಖಂಡಿತ ಖಂಡಿತ.
ಏಕೆಂದರೆ ನನಗಂತೂ ಆ ಪ್ರೀತಿ ನಿಮ್ಮ ಮೇಲೆ ಇದ್ದೇ ಇದೆ ಸರ್ ಆ ವಿಷಯದಲ್ಲಿ.
ನಾನು ಯಾವುದನ್ನು ಮನಸ್ಸಲ್ಲಿ ಹಾಕ್ಕೊಳ್ಳಲ್ಲ, ಯಶಸ್ಸು ಒಂದೇ ಬೇಕಾಗಿರೋದು.
ಏಕೆ ಅಂತ ಅಂದರೆ ನನಗೆ ಸರ್, ನನಗೆ ಕೇಳಿದ್ದಾರೆ ತುಂಬ ಜನ, ವಿಜಯ್ ಅವ್ರು ನಿಮಗೆ ಡೇಟ್ ಕೊಟ್ರಾ, ನಿಮಗೆ ಡೇಟ್ ಕೊಟ್ರಾ, ಏನು ಎಕ್ಸ್ಪೀರಿಯನ್ಸ್ ಇದೆ ಅಂತ ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಬಜೆಟ್ ವೈಸಲ್ಲೂ ಅಷ್ಟೇ, ನಾವು ವಿಜಯ್ ಸರ್ ಮೇಲೆ ನಂಬಿಕೆ ಇಟ್ಟು ಸರ್ ನೀವು ಎಷ್ಟು ಬಜೆಟ್ ಆದರೂ ಸಿನಿಮಾ ಮಾಡಿ, ಯಾಕೆ ಅಂತಂದರೆ ನಮ್ಮಲ್ಲಿ 1 ರೂಪಾಯಿ ಖರ್ಚಾಗಿದ್ರು ಕೂಡ 1 ರೂಪಾಯಿನೂ ಸ್ಕ್ರೀನ್ ಮೇಲೆ ಕಾಣುತ್ತೆ. ದಯವಿಟ್ಟು ಎಲ್ಲ ಪ್ರೊಡ್ಯೂಸರ್ಸು ಡೈರೆಕ್ಟ್ರಿಗೆ ನನ್ನ ಒಂದು ರಿಕ್ವೆಸ್ಟು, ನೀವು ಒಂದೊಂದು ರೂಪಾಯಿ ಖರ್ಚು ಮಾಡೋದು ಸ್ಕ್ರೀನ್ ಮೇಲೆ ಕಾಣಲಿ. ಲೈಕ್ ವಿಜಯ್ ಸರ್ ಹತ್ರ, ವಿಜಯ್ ಸರ್ನ ಒಂದು ರೋಲ್ ಮಾಡ್ಲಾಕ್ ತಗೊಳ್ಳಿ ಅಂತ ಎಲ್ಲರೂ ಡೈರೆಕ್ಷನಲ್ಲಿ ಹೇಳ್ತಾ, sir thank you sir, thank you.
Thank you, thank you, thank you Jagadish, Krishna, thank you very much.
ಇನ್ನು ಪುನಃ ವೇದಿಕೆ ಸಿಗಲ್ಲ ನಮಗೆ ರಿಲೀಸ್ ಏನೋ ಜಸ್ಟ್ ನಾವು ಒಂದು ವೀಕ್ ಇದೆ.
ಹೌದು, ಇನ್ನೊಂದು ಸಿನಿಮಾ ಮಾಡೋದಕ್ಕೆ ತಾವು ಗಂಡ ಹೆಂಡತಿ ಸ್ಟೇಜ್ ಮೇಲೆ ಬನ್ನಿ.
ಆಗ
ಕೃಷ್ಣ ಮತ್ತು ಕೃಷ್ಣ ಮನೆಯವರು ಯಾವಾಗಲೂ ಕಳಕಳಿಯಾಗಿ ಬರಲಿ.
always sir, always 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 always.
Sir, ಯಾವಾಗಲೂ ನಿಮ್ಮ ಜೊತೆ ಮಾಡೋಕ್ಕೆ ಖುಷಿನೇ, ಖಂಡಿತ ಮಾಡೋಣ. ನಾನು ಮಾತಾಡ್ತಾ ಇದ್ದೆ, ನಮ್ದು ಎಲ್ಲ ಇವೆಂಟದು ಯಾವುದೇ ಬೇಕಾದ್ರೆ ತೆಗೆದು ನೋಡಿ, ನಾ ಮಾತಾಡ್ತಿರುವಾಗ ಮಧ್ಯ ನಮ್ಮ ಜಗದೀಶ್ ಒಂದು ನಿಮಿಷ ಅಂತ ಅವ್ರು ಮಾತಾಡ್ತಾರೆ, ನಂಗೆ ಮಾತಾಡೋಕ್ಕೆ ಬಿಡಲ್ಲ.
ಸರ್ ಅದು ಆ್ಯಕ್ಚುಲಿ ಏನು ಅಂದರೆ ಶುರು ಮಾಡ್ತಾರೆ ಅವರು.
ಇರಿ ಸರ್. ಆಮೇಲೆ ಸರ್ ಎಲ್ಲಿ ಎಲ್ಲಿ
ಸರ್ ಎಲ್ಲಿ ಸರ್ ಅಪ್ಪ
ಅಷ್ಟು ಜೋರಿಲ್ಲ. ಇರಿ ಸರ್, 2 ನಿಮಿಷ ನಾನು ಮಾತಾಡ್ಬಿಡ್ತೀನಿ.
ಮಾತಾಡಿ, ಆರಾಮ ಮಾತಾಡಿ ಸರ್.
ನೀವು ವಿಜಯ್ ಸರ್ದು ಮಾತಾಡೋದು ಮರ್ತ್ರಿ, ನನಗೆ ಬಿಡ್ಬೇಕು ಮಾತಾಡೋಕ್ಕೆ.
ಸರ್, ಶೂಟಿಂಗಲ್ಲಿ ಕಂಪ್ಲೀಟ್ ಇವರು ಕೊಟ್ಟಿದ್ದೀವಿ, ಸ್ಟೇಜ್ ನಮ್ಮದು.
ಮಧ್ಯದಲ್ಲಿ ಹೇಳ್ಬಿಟ್ರೆ ಸ್ಟೇಜ್ ನಿಮ್ದಲ್ಲ, ನಂದು ಕೂಡ. ಇರಿ ಒಂದು ನಿಮಿಷ. ಸೊ ಆಗಸ್ಟ್ 9ನೇ ತಾರೀಕು ಭೀಮಾ, ಎಲ್ಲರೂ ಹಾಡುಗಳನ್ನ ಮೆಚ್ಚಿ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ ಮಾಡಿರುವಂಥ ಆಲ್ಬಮ್ಮು. ಸೊ ಅದೇ ರೀತಿ ಸಿನಿಮಾನು ಹಿಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಆಮೇಲೆ ನನ್ನ ಎಂಟೈರ್ ಟೆಕ್ನಿಕಲ್ ಟೀಮು, ನಮ್ಮ ಆರ್ಟಿಸ್ಟು ಎಲ್ಲರಿಗೂ ಯಾರಿಗೂ ನಾನು thanks ಇವಾಗ ಹೇಳಲ್ಲ. ನೀವೆಲ್ಲ ಸೇರಿ ನಮಗೆ ಸಕ್ಸಸ್ ಕೊಡಿ. ಸಕ್ಸಸ್ ಮೀಟಲ್ಲಿ ನಾನು thanks ಹೇಳ್ತೀನಿ. ಏನು ಸರ್, ಕರೆಕ್ಟ್ ಅಲ್ವಾ?
100% ಮಾಡ್ತೀವಿ, that is for sure.
Yes sir, yeah. So ಅದಕ್ಕೆ ವೇಟ್ ಮಾಡ್ತಾ ಇರ್ತೀವಿ. ಸೊ ಒಂದು ವಾರ ನೆಕ್ಸ್ಟ್ ವೀಕು, ಅದ್ರ next ವೀಕಲ್ಲೇ success meet.
Yes, 100% ಮಾಡ್ತೀವಿ.
Yeah, so definitely Bheema ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಲೇಬೇಕು, ಹಾಗೇ ಆಗುತ್ತೆ ಅಂತ ನಂಬಿದ್ದೀನಿ. ಇದ್ರ ಜೊತೆಗೆ ತುಂಬ ಜನ ಸ್ನೇಹಿತರು ಬಂದಿದ್ದಾರೆ. ಹರೀಶ್ ಅಣ್ಣ ನನಗೋಸ್ಕರ ಅನಂತಪುರದಿಂದ ಬಂದಿದ್ದಾರೆ. Thank you so much ಅಣ್ಣ, thank you ಬಂದಿದ್ದಕ್ಕೆ. ಇನ್ನು ನನ್ನ ವೈಫು, ನಮ್ಮ ಅಣ್ಣ ಬಂದಿದ್ದಾರೆ, thank you. ಹೌದು, ಅದು ಬೇರೆ ಭಯ ಇತ್ತು ನನಗೆ, ಬೈಸ್ಕೊಂತೀನಿ ಆಮೇಲೆ ಇವ್ರ ಹತ್ರ ಅಂತ.
Thank you once again. ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮಾಧ್ಯಮ, TV ಮಾಧ್ಯಮ, ಯೂಟ್ಯೂಬ್ ಮಾಧ್ಯಮ, ನನ್ನ ಪ್ರೊಡ್ಯೂಸರ್ಸ್ನ ಎಲ್ಲ ಸ್ನೇಹಿತರು, ಮನೆಯವರು, ನನ್ನ ವಿಶೇಷವಾದ ಆತ್ಮದಲ್ಲಿ ಯಾವಾಗಲಿರುವಂಥ ಪ್ರೀತಿಯ ಅಣ್ಣ ಮತ್ತು ಅಕ್ಕ, ಅದು ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ, ಆದರೆ ಅದು ಇಲ್ಲಿದೆ. ಈ ಉಸಿರಿರೋವರೆಗೂ ನಿಮ್ಮ ಮನೆ ಮೇಲೆ ಹೀಗೆ ಇರ್ತೀವಿ ನಾವೆಲ್ಲಾನು. Thank you very much, thank you, thank you.
Sir ಒಂದೇ ನಿಮಿಷ. ನೀವು ಶಿವಣ್ಣಗೆ ಒಂದು ಗಿಫ್ಟ್ ಕೊಟ್ರಿ, ಶಿವಣ್ಣನು ನಿಮಗೆ ಗಿಫ್ಟ್ ಕೊಟ್ಟರು. ನಾವಿಬ್ಬರು ಒಂದು ಸಣ್ಣದಾಗಿ ನೀವು ಸರ್.
ಖಂಡಿತ ಅವರು, ನಾನು ಆ ಕಡೆ ಹೋಗ್ತೀನಿ, ನೀವು ಕೊಡಿ, ನಾನು ಇಲ್ಲಿ ನಾನು ನೋಡ್ತೀನಿ.
ಇಲ್ಲ, ನೀವು ಶಿವಣ್ಣ ಇಬ್ಬರು ಜೊತೆನಲ್ಲಿ.
Sure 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 sure.
Karunada Chakravarti, Sandalwood Salaga ಇಬ್ರು ಜೊತೆಲಿ ನಿಂತಿದ್ದಾರೆ. ಬರಪ್ಪ.
So nice. Krishna ಅವರಾಗಲೇ ಹೇಳಿದ ಹಾಗೆ ಈ ಫ್ರೇಮ್ ನೋಡೋಕ್ಕೆ ಒಂದು ಖುಷಿ. ಒಂದು ಕಡೆ ನಮ್ಮ ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರು, ಆ ಕಡೆ ಸ್ಯಾಂಡಲ್ವುಡ್ ಸಲಗ, ಇಬ್ಬರನ್ನ ಜೊತೆಯಲ್ಲಿ ಈ ಫ್ರೇಮಲ್ಲಿ ತೋರಿಸಿದ್ದಕ್ಕೆ thank you Krishna ಅವರೇ.
ಅದೇ ನಿಜಾನೇ.
ಬಂಗಾರದ ಮನುಷ್ಯಂಗೆ ಯಾಕೆ ಬಂಗಾರ ಅಂತ ಯೋಚನೆ ಮಾಡಿದ್ದಾರೆ ಅವರಷ್ಟೇ.
ಇಲ್ಲ, ಸಕ್ಸಸ್ ಮೀಟ್ ಕೊಡೋಣ ಅಂತಂದೆ.
ಸ್ವಲ್ಪ ರಿಲೀಸು ಟೆನ್ಷನ್ ಅಲ್ವಣ್ಣ, ದುಡ್ಡು ಎಲ್ಲ ಸ್ವಲ್ಪ.
ಇನ್ನು ನಮ್ಮ RS ಗೌಡ್ರದ್ದು ಬೇರೆ ಫೈನಾನ್ಸ್ ಇದೆ. ಅಲ್ಲ, ಅದೆಲ್ಲ ಹೇಳ್ಬೋದು, ಯಾಕೆ ಅಂತಂದ್ರೆ ಎಲ್ರಿಗೂ ಗೊತ್ತಿರೋ ವಿಷಯಗಳಿದೆಲ್ಲ.
RS ಗೌಡರು ಕೇಳ್ತಾರೆ, ಸರ್ ಎಷ್ಟಡಿ ಎಷ್ಟಿರುತ್ತೆ ಚೈನ್ ಅದು, ಎಷ್ಟು ದನ ಇಷ್ಟ ಇಷ್ಟ ಕರೆಕ್ಟಾಗಿ ಹೇಳಿ ಅಂತ.
ಹೌದೌದೌದು, ಅದೇನು ಇವಾಗ ಎಲ್ಲ ಅಲ್ಲ ಅಣ್ಣ, ಅದೆಲ್ಲ ಮುಂಚೆ ಇತ್ತು.
ಕ್ಯಾಲ್ಕುಲೇಟ್ ಬೇಡ.
ಅದೆಲ್ಲ ಕೆಲವೊಂದೆಲ್ಲ ವಿಷಯಗಳು, ಗಂಭೀರ ವಿಷಯಗಳು, ಸ್ಟೇಜ್ ಮೇಲೆ ಹಿಂಗೆ ಮಾತಾಡಬೇಕು ಈ ರೀತಿ. ಇವಾಗೆಲ್ಲ ಇಲ್ಲ, ಎಲ್ಲರಿಗೂ ಓಪನ್ ಬುಕ್ ಇವಾಗ.
Yes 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 yes
release tension ಅಲ್ವಾ, ಅಯ್ಯೋ ಬಗ್ಗೆ ಪೇಮೆಂಟ್ ಎಲ್ಲ ಮಾಡೋದಿರುತ್ತೆ.
yes, thank you thank you thank you. Yes ಪಾ, thank you thank you Manu.
Thank you, thank you so much.
Yes, ಅಷ್ಟೇಪ್ಪ, ಇನ್ನೇನು ನಾನು ಮಾತಾಡೋದೇನಿಲ್ಲ. ನಾನು ಯಾವಾಗಲೂ ನನ್ನ ಕೆಲಸ ಮಾತಾಡಲಿ ಅಂತ ಕೇಳ್ಕೋತೀನಿ. ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ. ಇದೇ ಆಗಸ್ಟು ಮುಂದಿನ ವಾರ ರಿಲೀಸ್ ಆಗ್ತಾ ಇದೆ. ಮತ್ತೊಂದು ಸತಿ ಒಂದು ಜ್ಞಾಪಕದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಬೆಂಗಳೂರಿನ ಮಕ್ಕಳು 18 ವರ್ಷದಿಂದ 22 ವರ್ಷದವರೆಗೆ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಒಂದು ಡಾರ್ಕ್ ಶೇಡಲ್ಲಿ ಹೆಂಗೆ ಬದುಕ್ತಾ ಇದ್ದಾರೆ ಅದನ್ನು ನೇರ ನೇರವಾಗಿ ಹೇಳ್ತಾ ಇದ್ದೀನಿ. ಇದು ನಿಮ್ಮ ಮನೆ ಕತೆ, ಆದರೆ ನಿಮ್ಮ ಮನೆಯಲ್ಲಿ ಒಬ್ಬ ಭೀಮ ಹುಟ್ಟಬೇಕು, ಒಂದು ಹೆಣ್ಣುಮಗು ಕೂಡ ಭೀಮನಷ್ಟೇ ಶಕ್ತಿಯಾಗಿರಬೇಕು. ಹೇಗೆ ತಾಯಿ ತಂದೆನ ನಂಬಿಸ್ಕೊಂಡು ಮಕ್ಕಳು ಹೇಗೆ ಮೋಸ ಮಾಡ್ತಾ ಇದ್ದಾರೆ ಅಂದರೆ ಭೀಮನ ನೋಡ್ಬೋದು. ಅದಕ್ಕೆ ಸೊಲ್ಯೂಷನ್ನು ಕೊಟ್ಟಿದ್ದೀನಿ, ಹೆಂಗೆ ಅವ್ರನ್ನ ತಪ್ಪಿಸ್ಬೋದು ಅಂತ. ಅಷ್ಟು ಪ್ರಾರ್ಥನೆ ಬಿಟ್ಟರೆ ಬೇರೆ ಏನಿಲ್ಲ. Thank you very much, thank you, thank you.